ಧನುರ್ಮಾಸ, ಅದರಲ್ಲಿ ವಿಶೇಷವಾಗಿ ವೃಶ್ಚಿಕ ಮಾಸ ಕಳೆದು ಧನು ಸಂಕ್ರಮಣ, ಸೂರ್ಯನ ಚಲನವಲನ ರಾಶಿಗಳು, ಅದರಲ್ಲಿ ಸೂರ್ಯನ ಧನುರಾಶಿ ಬಂದಾವಾಗ ಅಲ್ಲಿಂದ ಹಿಡಿದು ಒಂದು ತಿಂಗಳ ಪರ್ಯಂತರವಾಗಿ ಮುಂಜಾನೆ ಸೂರ್ಯ ಉದಯಕ್ಕೆ ನಮ್ಮದು ಬ್ರಾಹ್ಮಿ ಮುಹೂರ್ತದಲ್ಲಿ ದೇವತೆಗಳ ಆರಾಧನೆ ಮಾಡುವಂಥದ್ದು. ಅದರಲ್ಲಿ ಶಿವನಿಗೆ ವಿಶೇಷವಾದಂಥ ಆರಾಧನೆ, ಯಾಕಂದರೆ ಪಂಚಬ್ರಹ್ಮ ಸ್ವರೂಪನಾಗಂಥ ಪರಮಾತ್ಮನ ಸಾನ್ನಿಧ್ಯ ಇರತಕ್ಕಂಥ ಈ ಒಂದು ಕ್ಷೇತ್ರ ಮಹಾತಾಯಿ ಕಾಳಿಕಾ ಪರಮೇಶ್ವರಿ, ಕಾಳಿಕೆ ಮತ್ತು ಪರಮೇಶ್ವರಿ ಜೊತೆ ಇದ್ದುಕೊಂಡು ಕಾಳಿಕಾ ಪರಮೇಶ್ವರಿ ಆ ತಾಯಿಯ ಸನ್ನಿಧಾನದಲ್ಲಿ ವಿಶೇಷವಾದಂತಹ ಒಂದು ಧನುರ್ಮಾಸ ಪೂಜೋತ್ಸವವನ್ನು ಮಾಡಿದೆ ಆದರೆ ಅವರ ಎಲ್ಲ ಕಷ್ಟಗಳು ಪರಿಹಾರ ಆಗ್ತದೆ ಎನ್ನುವಂಥದ್ದನ್ನು ಶಿಲ್ಪವಿಧಾನದಲ್ಲಿ ಕೂಡ ಹೇಳಿಕೊಟ್ಟಿದ್ದಾರೆ. ಅದೇ ರೀತಿ ಸೂರ್ಯನ ರಾಶಿ ಧನುರಾಶಿಯಲ್ಲಿ ಸಂಚಾರ ಮಾಡಿದವಾಗ ಆ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಯಾವಾಗ ಆ ದೇವತೆಗಳನ್ನೆಲ್ಲ ಮುಂಜಾನೆ ಇದ್ದುಕೊಂಡು ಅವಳ ಸೇವೆಯನ್ನು ಅಥವಾ ದೇವರ ಸೇವೆಯನ್ನು ಮಾಡ್ತೇವೋ ಆವಾಗ ಯಾವ ಮನಸ್ಸಿನಲ್ಲಿ ಉತ್ತೇಜನವಾಗಂಥ ಏಕಾಗ್ರತೆ, ಜ್ಞಾನ, ಆರೋಗ್ಯ ಇತ್ಯಾದಿಗಳ ಮಹತ್ವ ಅನುಗ್ರಹ ಮಾಡ್ತಾಳೆ ಅನ್ನುವಂಥ ಸ್ಥಿತವಾದಂಥ ಮಾತುಗಳು. ಆ ನಿಟ್ಟಿನಲ್ಲಿ ಈ ಒಂದು ಕ್ಷೇತ್ರದಲ್ಲಿ ತಂದೆಗಳ ಆದೇಶದಂತೆ ಪ್ರತಿಷ್ಠಾ ಮಹೋತ್ಸವದಿಂದ ಹಿಡಿದು ಇಲ್ಲಿವರೆಗೆ ನಲ್ಲೆಲ್ಲ ಕಾರ್ಯಕ್ರಮ ಮಾಡಿಕೊಂಡು ಈ ಧನುರ್ಮಾಸ ವಿಶೇಷ ಪೂಜೋತ್ಸವವನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಮುಂದೆ 3 ಗಂಟೆಗೆ ಎದ್ದುಕೊಂಡು ಮಹಾತಾಯಿಗೆ ಬೇಕಂತ ಪಂಚಾಮೃತ ಅಭಿಷೇಕ ಇತ್ಯಾದಿ ವಿಷಯಗಳನ್ನು ಮಾಡಿಕೊಂಡು ನಿತ್ಯ ಅಲಂಕಾರ ವಿಶೇಷವಾದಂಥ ಪ್ರತ್ಯೇಕದ ಅಲಂಕಾರ ಮಾಡಿಕೊಂಡು ಒಂದು ಮಾಸ ಪರ್ಯಂತರವಾಗಿ ಮಹಾತಾಯಿಯ ಸೇವೆಯನ್ನು ಭಜಕ ವೃಂದದವರ ಆಸೆ ಇಷ್ಟಾರ್ಥ ಬೇಸ್ಕರವಾಗಿ ಆ ಸೇವೆಯನ್ನು ಮಾಡಿಸಿದ್ದಾರೆ, ಮಾಡಿದ್ದೇವೆ, ಕ್ಷೇತ್ರ ಮಾಡಿಸಿದ್ದಾರೆ. ಅದೇ ರೀತಿಯಾಗಿ ಇವತ್ತಿನ ಪೂಜೋತ್ಸವದ ಸಮಾಪ್ತಿ ದಿವಸ ಮಕರ ರಾಶಿಗೆ ಧನು ರಾಶಿಯಿಂದ ಸೂರ್ಯನ ಮಕರ ರಾಶಿಗೆ ಚಲನೆ ಮಾಡುವ ಸಂದರ್ಭದಲ್ಲಿ ಎಲ್ಲ ದೋಷಗಳು, ಎಲ್ಲ ರೋಗಗಳು ಪರಿಹಾರವಾಗಿ ಉತ್ತೇಜನವಾದಂಥ ಆರೋಗ್ಯವನ್ನು ಆ ಸೂರ್ಯನ ಅನುಗ್ರಹದಿಂದ ಪ್ರಾಪ್ತಿ ಆಗ್ತದೆ ಎನ್ನುವಂಥ ರೀತಿಯಾಗಿ ಕತ್ತಲಿಂದ ಬೆಳಕನ್ನು ಕೊಡುವಂಥ ಈ ಶುಭ ದಿವಸದಲ್ಲಿ ಆ ದೀಪೋತ್ಸವವನ್ನು ಭಕ್ತಿ ಶ್ರದ್ಧೆಯಿಂದ ಎಲ್ಲ ಭಜಕವೃಂದವರು, ಕ್ಷೇತ್ರಾಡಳಿತದವರು ಎಲ್ಲರೂ ಸೇರಿಕೊಂಡು ಒಮ್ಮತದಿಂದ ಯಾವ ರೀತಿಯಲ್ಲಿ ದೀಪ ಬೆಳಗಿದಾಗ ಕತ್ತಲೆ ದೂರವಾಗಿ ಬೆಳಕಾಗಿದ್ದು ಅದೇ ರೀತಿ ಎಲ್ಲರ ಮನಸ್ಸು ಒಂದಾಗಿದೆ ಎನ್ನುವಂಥ ಆ ಮಹಾತಾಯಿ ಅನುಗ್ರಹ ಆದರೆ ಮುಂದಕ್ಕೂ ಕೂಡ ಆ ತಾಯಿಯ ಅನುಗ್ರಹ ಎಲ್ಲರಿಗೆ ಪ್ರಾಪ್ತಿಯಾಗಬೇಕು. ಈ ಕ್ಷೇತ್ರದಲ್ಲೆಲ್ಲ ಬರುವಂಥ ಎಲ್ಲ ಭಕ್ತಾದಿಗಳ ಇಷ್ಟಾರ್ಥನ ಮಹಾತಾಯಿ ಈಡೇರಿಸುವ ಜೊತೆಗೆ ಅವರೆಲ್ಲ ಕಷ್ಟದ ಪರಿಹಾರವಾಗಿ ಈ ಕ್ಷೇತ್ರವು ಉನ್ನತ ರೀತಿಯಲ್ಲಿ ಬೆಳಗುವ ಹಾಗೆ ಅನುಗ್ರಹ ಮಾಡಿ ಕೊಡ್ತಾ ಇದ್ದಾಳೆ, ಕೊಡ್ತಾಳೆ ಮುಂದಕ್ಕೂ ಕೂಡ. ಅದೇ ರೀತಿಯಾಗಿ.